ಶ್ರೀ ಗುರುಭ್ಯೋ ನಮಃ. ಜ್ಞಾನವೈರಾಗ್ಯಭಕ್ತ್ಯಾದಿ ಕಲ್ಯಾಣಗುಣಶಾಲಿನಃ ಲಕ್ಷ್ಮೀನಾರಾಯಣ ಮುನೀನ್ ವಂದೇ ವಿದ್ಯಾ ಗುರೂನ್ ಮಮ. ಜ್ಞಾನವೈರಾಗ್ಯಸಂಪನ್ನಂ ಸದಾ ಸದ್ಬ್ರಾಹ್ಮಣೇ ರತಂ ಮಮ ಜ್ಞಾನಾನ್ನದಾತಾರಂ ವಿಜ್ಞಾನಿಧಿಮಾ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ. ಆತ್ಮೀಯ ಸ್ನೇಹಿತರೆ, ಕಳೆದ ಎರಡು ವರ್ಷಗಳ ಕೆಳಗಡೆ ನಾನು ತಮಗೆಲ್ಲ ಒಂದು ಮನವಿ ಕಳಿಸಿದ್ದೆ. ಆ ಮನವಿನ ನಾನು ನನ್ನ ಎಲ್ಲ ಸಾಮಾಜಿಕ ಜಾಲತಾಣ ಅದರಲ್ಲೂ ಹಾಕಿದ್ದೆ. ನಾನು ತಮಗೆಲ್ಲ ಗೊತ್ತೇ ಇದೆ, ನನ್ನ ಮನೆ ಸ್ವಲ್ಪ ಅನಾನುಕೂಲ ಆಗಿತ್ತು ಊರಿನಲ್ಲಿ. ಆ ಮನೆ ಕಟ್ಟೋ ವಿಚಾರವಾಗಿ ತಮ್ಮಲ್ಲಿ ನಾನು ಸಹಾಯ ಕೇಳಿದ್ದೆ. ತುಂಬ ಜನ ಸಹಾಯ ಮಾಡಿದರು. ಅನೇಕ ಪೀಠಾಧಿಪತಿಗಳು ಮತ್ತು ಸಹೃದಯ ಸ್ನೇಹಿತರು, ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು ಎಲ್ಲರೂ ಪ್ರತಿಯೊಬ್ಬರು ತುಂಬ ಅನುಕೂಲ ಮಾಡಿಕೊಟ್ಟಿದ್ದರು. ಅದಾಗಲೇ ಹೋದ ವರ್ಷ ಗೃಹ ಪ್ರವೇಶನೂ ಆಯಿತು ವಸಂತ ಪಂಚಮಿ ದಿವಸ. ಆಗಲೇ ಒಂದು ವರ್ಷ ಕೂಡ ಆಗೋಯಿತು. ತಮ್ಮೆಲ್ಲರ ಸಹಕಾರ ಮತ್ತು ಅಭಿಮಾನದಿಂದ, ದೇವರ ದಯದಿಂದ ನಾನು ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ ಈಗ ಹೊಸ ಮನೆಯಲ್ಲಿ. ಆದರೆ ಯಾರ್ಯಾರು ನನಗೆ ಸಹಾಯ ಮಾಡಿದರು, ಉಪಕಾರ ಮಾಡಿದರು, ಆ ಉಪಕಾರ ಸ್ಮರಣೆನ ನಾನು ಜೀವನ ಪೂರ್ತಿ ಮಾಡಲೇಬೇಕು. ಅದು ನನ್ನ ಕರ್ತವ್ಯ ಕೂಡ ಹೌದು. ಅದೇ ನಿಟ್ಟಿನಲ್ಲಿ ಅವರಿಗೆ ಒಂದು ಕೃತಜ್ಞತೆಯನ್ನು ಸಮರ್ಪಣೆ ಮಾಡಬೇಕು. ಆ ಕ್ಷಣದಲ್ಲಿ ಒಂದು ಧನ್ಯವಾದ ಹೇಳಿದ್ದು ಉಂಟು, ಅದೆಲ್ಲ ಉಂಟು, ಅದು ಕೇವಲ ಲೌಕಿಕ ಆಯಿತು. ಆದರೆ ಪಾರಮಾರ್ಥಿಕವಾಗಿ ಅವರೆಲ್ಲರೂ ಚೆನ್ನಾಗಿರಬೇಕು, ಅವ್ರಿಗೆಲ್ಲರೂ ಅವ್ರಿಗೆಲ್ಲ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಅವರ ಏಳಿಗೆಗಾಗಿ ಒಂದು ಹಿತವನ್ನು ಬಯಸಬೇಕಾದ್ದು ನನ್ನ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ಈ ನಿಟ್ಟಿನಲ್ಲಿ ಈ ತಿಂಗಳು ಹದಿನಾಲ್ಕನೇ ತಾರೀಕು, ಫೆಬ್ರವರಿ ಹದಿನಾಲ್ಕನೇ ತಾರೀಕು ನನ್ನ ಮನೆಯಲ್ಲಿ ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಮನೆ ಕಟ್ಟೋಕ್ಕೆ ಅವರಿಗೆ ಒಳ್ಳೆಯದಾಗಬೇಕು ಮತ್ತು ಅವರ ಕುಟುಂಬದವ್ರಿಗೆ ಒಳ್ಳೆಯದಾಗಬೇಕು, ಅವರೆಲ್ಲ ಚೆನ್ನಾಗಿರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಪವಮಾನ ಹೋಮ ಮತ್ತು ಹರಿವಾಯುಸ್ತುತಿ ಪುನಶ್ಚರಣೆ, ರಾಯರ ಅಷ್ಟೋತ್ತರ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಇದನ್ನು ನಾನು ಆಗಲೇ ಸುಮಾರು ದಿವಸದಿಂದ ಎಲ್ಲರಿಗೂ ಒಂದು ಅವರವರ ವಾಟ್ಸಪ್ ಸಂಖ್ಯೆ ಕಳಿಸಿದ್ದೀನಿ. ಎಲ್ಲರೂ ಅವರ ನಕ್ಷತ್ರ ಗೋತ್ರ, ಅವರ ಕುಟುಂಬದವರ ನಕ್ಷತ್ರ ಗೋತ್ರ ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ತುಂಬ ಸಂತೋಷಪಟ್ಟಿದ್ದಾರೆ ಎಲ್ಲರೂ. ಒಂದು ಕೃತಜ್ಞತಾ ಕಾರ್ಯಕ್ರಮ ಇದು ಅಷ್ಟೇ, ಇನ್ನೇನಿಲ್ಲ. ಏಕೆಂದರೆ ಅವರೆಲ್ಲ ಚೆನ್ನಾಗಿರಬೇಕು ಅನ್ನೋ ಉದ್ದೇಶ ಬಿಟ್ಟು ಇನ್ನೇನಿಲ್ಲ ಇದರಲ್ಲಿ. ಹೀಗಾಗಿ ಆ ದಿನ ಕಾರ್ಯಕ್ರಮದ ಹೋಮ ಮತ್ತು ವಾಯುಸ್ತುತಿ ಪುನಶ್ಚರಣ ಮತ್ತು ರಾಯರ ಅಷ್ಟೋತ್ತರ ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದು ನಕ್ಷತ್ರ ಗೋತ್ರ ಹೆಸರು ಕಳಿಸ್ತಾ ಇದ್ದಾರೆ. ಆದರೆ ಕೆಲವರು ನಾನು ಮನೆ ಕಟ್ ಕಟ್ಟಿದಾಗ ಗೂಗಲ್ ಪೇ ಮತ್ತು ಫೋನ್ಪೇ ಮುಖಾಂತರ ಹಣ ಕಳಿಸಿದ್ದಾರೆ. ಅವರ ಯಾರು ಅಂತಲೇ ಗೊತ್ತಿಲ್ಲ ಅವರು ನನಗೆ. ಅವರ ಹೆಸರುಗಳು ಮಾತ್ರ ಏನು ಆ ಫೋನ್ಪೇ ಗೂಗಲ್ ಪೇನಲ್ಲಿ ಬರುತ್ತೆ. ಹೀಗಾಗಿ ಅವರು ಒಂಥರ ಗೋಪ್ಯದಾನ ಮಾಡಿರಬಹುದು ಅಂತ ನನ್ನ ಭಾವನೆ. ಅವರ ಒಂದು ಅವ್ರಿಗೂ ಒಳ್ಳೆಯದಾಗಲಿ. ಅವರ ಹೆಸರು, ನಕ್ಷತ್ರ, ಗೋತ್ರ, ಹೆಸರಂತೂ ಇದೆ, ನಕ್ಷತ್ರ ಗೋತ್ರ ಸಿಕ್ಕರೆ ತುಂಬ ಸಂತೋಷ ಆಗುತ್ತೆ ನನಗೆ. ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಅವಕಾಶ, ಅದು ಬಿಟ್ಟು ಇನ್ನೇನೂ ಇಲ್ಲ. ಹೀಗಾಗಿ ಈ ವಿಡಿಯೋ ನೋಡಿದವರು ಯಾರೇ ಆಗಿದ್ದರು ಅಥವಾ ತಾವು ಹಣ ಕಳಿಸಿದ್ದು ಪಕ್ಷದಲ್ಲಿ, ದಯವಿಟ್ಟು ನನಗೆ ಒಂದು ತಮ್ಮ ವಿವರನ ಕಳಿಸ್ಕೊಡಿ. ನಮ್ಮದೇನಿಲ್ಲ ಇಲ್ಲಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಹರಿಯ ಕರುಣೆಯೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ, ಅಷ್ಟೇ ಇದರಲ್ಲಿ. ಏಕೆಂದರೆ ಪರಮಾತ್ಮನ ಅನುಗ್ರಹದಿಂದ, ಗುರುಗಳ ಆಶೀರ್ವಾದದಿಂದ ತಾವೆಲ್ಲ ಏನು ಅಭಿಮಾನದಿಂದ ಒಂದು ಸಹಾಯ ಮಾಡಿದ್ದೀರಾ, ಅದು ನನಗೆ ತುಂಬ ದೊಡ್ಡದು. ಅದನ್ನು ನಾನು ಯಾವಾಗಲೂ ನೆನೆಸ್ಕೋತೀನಿ. ಮತ್ತು ಆ ಮನೆಯಲ್ಲಿ ಆಗುವಂಥ ಎಲ್ಲ ಭಗವತ್ ಕಾರ್ಯಗಳಿಂದ ಬರುವ ಪುಣ್ಯದಲ್ಲಿ ಯತ್ಕಿಂಚಿತ್ ಪುಣ್ಯ ತಮಗೆಲ್ಲ ಇದ್ದೇ ಇರುತ್ತೆ. ಅದು ಸದಾ ಯಾವಾಗಲೂ ತಮ್ಮ ಮೇಲೆ, ತಮ್ಮ ಕುಟುಂಬದ ಮೇಲೆ ಇರಲಿ. ಭಗವಂತನ ಮತ್ತು ಪರಮಾತ್ಮನ ಅನುಗ್ರಹ ಆಶೀರ್ವಾದ, ಗುರುಗಳ ಎಲ್ಲರ ಗುರುಗಳ ಆಶೀರ್ವಾದ ತಮ್ಮ ಮೇಲೆ ಸದಾ ಇರಬೇಕು ಅಂತ ನಾನು ಬಯಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.